ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಬೆಳಗಿನ ಶುಭೋದಯ. ಸ್ನೇಹಿತರೆ, ನಮ್ಮ ಊರಿಗೆ, ನಮ್ಮ ಗುಂಡ್ಲುಪೇಟೆಗೆ ಒಂದು ದಿನ ವಾಟಾಳ್ ನಾಗರಾಜ್ರವರು ಬಂದಿದ್ದರು. ಅವತ್ತು ಸಿಕ್ಕಾಪಟ್ಟೆ ಮಳೆ, ವಿಪರೀತ ಮಳೆ. ಆ ಮಳೆ ಇದ್ದರೂ ಕೂಡ ನಮ್ಮ ವಾಟಾಳ್ ನಾಗರಾಜ್ ಅವರು ಬಂದವರಲ್ಲ ಅಂದ್ಬಿಟ್ಟು ನಾನು ನಾನು ಅವರ ಅಪ್ಪಟ ಅಭಿಮಾನಿ, ಹಾಗಾಗಿ ಅವ್ರನ್ನ ನೋಡಬೇಕು, ಅವ್ರನ್ನ ಮಾತಾಡಿಸ್ಬೇಕು ಅಂದ್ಕೊಂಡು ನಾನು ಏನು ಮಾಡಿದೆ ಅಂದರೆ, ಸಿಕ್ಕಾಪಟ್ಟೆ ಮಳೆ ಬರ್ತಿದ್ರು ಕೂಡ ಛತ್ರಿ ಬೇರೆ ಇಲ್ಲ ಅವತ್ತು. ಛತ್ರಿ ಇದ್ದರೂ ಕೂಡ ಆದರೂ ಕೂಡ ನೆನ್ಕೊಂಡು ಬಂದೆ. ಇನ್ನೇನು ಅವರು ಹೊರಡಬೇಕು ಅನ್ನುವಂಥ ಸಂದರ್ಭ, ಇನ್ನೇನು ಹೊರಡ್ತಾ ಇದ್ರು. ಆಗ ನಾನು <clears throat> ಬೇಗ ಓಡಿ ಹೋಗಿ ಅಲ್ಲಿ ಆ ಕಾರನ್ನು ಅಡ್ಡಗಟ್ಟೆ. ಅವ್ರಂತಂದರು, ಏಯ್ ನಿನಗೇನು ಏನು ಯಾರ್ಯಾವನವನು ಕಳಿಸ್ರಿ ಆ ಕಡೆ ಅಂತಂದರು. ಅದಕ್ಕೆ ಸರ್ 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 ನಾನು ನಿಮ್ಮ ಅಪ್ಪಟ ಅಭಿಮಾನಿ ಸರ್, ದಯವಿಟ್ಟು ದಯವಿಟ್ಟು ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು, ಒಂದು ಸ್ವಲ್ಪ ಫೋಟೋ ತೆಗೆಸ್ಕೋಬೇಕು ಸರ್ ಅಂತಂದೆ. ಆ ಫೋಟೋ ತೆಗೆಸ್ಕೋಬೇಕಾ ಈ ಮಳೆಯಲ್ಲಿ ಅಂತಂದರು. ಅದಕ್ಕೆ ನಾನಂದೆ, ಸರ್ ದಯವಿಟ್ಟು ದಯವಿಟ್ಟು ಪ್ಲೀಸ್ ಸರ್ ಅಂತ ಹಿಂಗೆ ಕೈ ಮುಗಿದ್ಕೊಂಡು ಕೇಳ್ಕೊಂಡೆ. ಆ ಪರವಾಗಿಲ್ಲ ಬಾ ಈ ಕಡೆ ಅಂತಂದರು. ಆ ಕಡೆ ಕಾರು ಸ್ವಲ್ಪ ಇತ್ತಲ್ಲ, ಅದು ಗ್ಲಾಸ್ನ ತೆಗೆಸಿದ್ರು. ತೆಗೆಸ್ಬಿಟ್ಟು, ಆ ಏನೇನು ಹೆಸರು? ಆ ಸರ್ ನನ್ನ ಹೆಸರು ರಾಜು ಅಂತ, ಎಲ್ಲರೂ ಕೂಡ ಮಿಮಿಕ್ರಿ ರಾಜು ಅಂತ ಕರೀತಾರೆ ಅಂತಂದ್ರೆ. ಆ ಭಾಳ ಸಂತೋಷ ಆಯಿತು. ಏನು ಮಿಮಿ ನಾನಂದೆ ಸರ್ ನಾನು ಮಿಮಿಕ್ರಿ ಮಾಡ್ತೀನಿ ಸರ್ ಅಂತಂದ್ರೆ. ಆ ಯಾರ್ಯಾರ ಬಗ್ಗೆ ಮಾತಾಡ್ತೀಯಾ ಸರ್? ಎಲ್ಲ ನಟರು ಸ್ವಲ್ಪ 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 ಮಾತಾಡ್ತೀನಿ ಸರ್. ಆ ನಂದು ಮಾಡ್ತೀಯಾ ಅಂತಂದರು. ಹಾಂ ಓಕೆ ಸರ್ ಮಾಡ್ತೀನಿ ಸರ್ ಅಂತಂದೆ. ಆ ಹೇಳು ಅಂತಂದರು. ಆ ಕಾವೇರಿ ನಮ್ಮದು, ಕರ್ನಾಟಕ ನಮ್ಮದು, ಇಲ್ಲಿ ನಡೆದಿರ್ತಕ್ಕಂಥ ನೀವೆಲ್ಲ ನಮ್ಮವರು ನಮ್ಮವರು ನಮ್ಮವರು, ಆ ಬಡ್ರಿ ಚಪ್ಪಾಳೆ, ಆ ಸಾ ಗೆಲ್ಸಿ. ಆಗ ಅವರೇ ಸ್ವಲ್ಪ ನೋಡ್ತಾ ನೋಡ್ತಾ, ಏನು ಪರವಾಗಿಲ್ಲ ಕಣ ಮಾಡ್ತೀಯಾ, ಆ ಪರವಾಗಿಲ್ಲ ಕಣ ಮಾಡ್ತೀಯಾ ಅಂತಂದರು. ಎಲ್ಲ ನಿಮ್ಮ ಆಶೀರ್ವಾದ ಸರ್. ಆ ಇರಲಿ ಅಂದ್ಬಿಟ್ಟು ನನ್ನ ಹೆಗಲ ಮೇಲೆ ಕೈ ಹಿಂಗೆ ಕೈ ಹಾಕೊಳಕ್ ಬಂದರು. ಸಿಕ್ಕಾಪಟ್ಟೆ ಬಟ್ಟೆ ಒದ್ದೆ ಆಗಿತ್ತು. ಆ ಏನ್ ಎಲ್ಲ ಬಟ್ಟೆ ಒದ್ದೆ ಆಗಿದೆಯಲ್ಲ ಅಂತಂದ್ರು. ಹೌದು ಸರ್, ಈಗ ತಾನೇ ನೆನ್ಕೊ ಬಂದು ನಿಮ್ಗೆ ನೋಡಬೇಕು ಅನ್ನೋ ಒಂದು ಉತ್ಸಾಹ ಹುಮ್ಮಸ್ಸು ಭಾಳ ಹಂಗೆ ನೆನ್ಕೊ ಬಂದ್ಬಿಡಿ ಸರ್. ಆ ಪರವಾಗಿಲ್ಲ ಅಂದ್ಬಿಟ್ಟು ಹೆಗಲ ಮೇಲೆ ಕೈ ಹಾಕೊಂಡು ಭಾಳ ಸಂತೋಷವಾಗಿ ನಮ್ಮ ಜೊತೆ ಮಾತಾಡಿ ಒಂದು ಐದು ನಿಮಿಷ ಹತ್ತು ನಿಮಿಷಗಳ ಕಾಲ ನನ್ನ ಜೊತೆ ಮಾತಾಡಿ ಅವರು ಅಲ್ಲಿಂದ ಚಾಮರಾಜನಗರಕ್ಕೆ ಹೋದರು. ಹಾಗಾಗಿ ಸ್ನೇಹಿತರೆ, ನನಗೆ ವಾಟಾಳ್ ನಾಗರಾಜ್ ಅಂದರೆ ಭಾಳ ಇಷ್ಟ. ಹಾಗಾಗಿ ನಾನು ಕೂಡ ನಾಲ್ಕು ವರ್ಷದ ಹಿಂದೆ, ನಾಲ್ಕು ವರ್ಷ ಐದು ವರ್ಷದ ಹಿಂದೆ ನಾನು ಕೂಡ ಒಬ್ಬ ಹಾಡುಗಾರನಾಗಿದ್ದೆ. ನಮ್ಮ ಟೀಮು ಒಂದಿತ್ತು. ಆ ಟೀಮಲ್ಲಿ ಒಂದು ಮದುವೆ ಮತ್ತು ಇನ್ನಿತರ ಶುಭ ಸಮಾರಂಭಗಳಿಗೆ, ಆರ್ಕೆಸ್ಟ್ರಾಗಳಿಗೆ ಹೋಗ್ತಾ ಇದ್ದೆ ಹಾಡು ಹೇಳೋದಕ್ಕೆ. ಹಾಗಾಗಿ ನನಗೆ ಜಾಸ್ತಿ ಕೈ ಹಿಡಿದಿದ್ದು ಈ ಮಿಮಿಕ್ರಿ ಅನ್ನುವಂತಹ ಒಂದು ಕಲೆ. ಹಾಗಾಗಿ ಮನುಷ್ಯ ಯಾವುದೇ ರೀತಿಯಲ್ಲಿ ಒಂದು ಕೂಡ ಒಂದು ಕಲೆ, ಚಿತ್ರಕಲೆ, ಸಾಹಿತ್ಯ, ನಿರ್ದೇಶನ, ಓದುವುದು ಮತ್ತು ಇನ್ನಿತರ ಒಳ್ಳೊಳ್ಳೆ ಹವ್ಯಾಸಗಳನ್ನು ಇಟ್ಕೊಂಡ್ರೆ ಆ ಕಲಾ ಸರಸ್ವತಿ ಒಂದಲ್ಲ ಒಂದು ದಿನ ನಮ್ಮನ್ನು ಕೈ ಹಿಡಿದೇ ಹಿಡಿತಾಳೆ. ನಾವು ಯಾವತ್ತಿದ್ರೂ ಕೂಡ ಆನೆಗಳ ಥರ ಮುಂದೆ ಹೋಗಬೇಕು. ಆನೆ ನಡೆದಿದ್ದೇ ದಾರಿ ಅಂದಂಗೆ ಮುಂದೆ ಹೋಗಬೇಕು, ಯಾವತ್ತೂ ಕೂಡ ಹಿಂದೆ ತಿರುಗಿ ನೋಡಬಾರ್ದು. ಹಾಗಾಗಿ ಮನುಷ್ಯನಿಗೆ ಯಾವತ್ತೂ ಕೂಡ ಒಂದು ಕಲೆ, ಸಂಸ್ಕೃತಿ ಮತ್ತು ಸಾಹಿತ್ಯ ಇನ್ನಿತರ ಒಂದು ಒಳ್ಳೊಳ್ಳೆ ಹವ್ಯಾಸಗಳನ್ನ ಇಟ್ಕೊಂಡ್ರೆ ಆ ಮನುಷ್ಯ ಒಂದಲ್ಲ ಒಂದು ದಿನ ಆ ಕಲಾ ಸರಸ್ವತಿ, ಕಲಾ ಆ ಪ್ರಸಾದವನ್ನು ನಮಗೆ ದಯಪಾಲಿಸ್ತಾಳೆ ಅಂತಕ್ಕಂಥ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಬಂಧು ಬಳಗ ಎಲ್ಲರೂ ಕೂಡ ಚೆನ್ನಾಗಿದ್ದೇವೆ. ಹಾಗಾಗಿ ನನಗೆ ಹಲವಾರು ವಿವಿಧ ಸಂಘ ಸಂಸ್ಥೆಗಳಿಂದ ಹಾಗೂ ಕನ್ನಡ ಪರ ಸಂಘಟನೆಗಳಿಂದ, ಆರ್ಕೆಸ್ಟ್ರಾಗಳಿಂದ, ಇವೆಂಟ್ಗಳಿಂದ ಹಲವಾರು ಪ್ರಶಸ್ತಿಗಳು ಹಾಗೂ ಇನ್ನಿತರ ಸನ್ಮಾನಗಳು ನನಗೆ ಸಂದಿವೆ. ಹಾಗಾಗಿ ನಾನು ತೋರ್ಪಡಿಕೆಗೋಸ್ಕರ ಹೇಳ್ತಾ ಇಲ್ಲ, ಆ ಒಂದು ಕಲಾ ಸರಸ್ವತಿಯ ಒಂದು ಆರಾಧನೆಯನ್ನು ಮಾಡಿದ್ರೆ ಈ ಥರ ನೀವು ಒಳ್ಳೊಳ್ಳೆ ವೇದಿಕೆಗಳನ್ನ ಉಪಯೋಗಿಸ್ಕೋಬೋದು ಅಂತಕ್ಕಂಥ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾವುದೇ ಅಣ್ಣವ್ರು ಹೇಳ್ದಂಗೆ ಯಾವತ್ತ ಯಾವುದೇ ಆದರೂ ಕೂಡ ನಾವು ಒಂದು ಮಿಮಿಕ್ರಿ ಮಾಡ್ಬೇಕಾದ್ರೆ, ಒಂದು ಹಾಡು ಹೇಳಬೇಕಾದ್ರೆ ನಾವು ಯಾವತ್ತು ತಲೆ ತೆಗ್ಸಿ ನಾವು ಮಿಮಿಕ್ರಿಯನ್ನು ಮಾಡ್ ಹಂಗ ತಲೆ ತೆಗ್ಸಿ ಅಂತಲ್ಲ, ಒಂದು ನಿರಾಳತೆಯಿಂದ, ನಿರ್ಲಿಪ್ತತೆಯಿಂದ ನಾವು ಬಹಳ ನಿರಹಂಕಾರಿಗಳಾಗಿ ನಾವು ಮಿಮಿಕ್ರಿಯನ್ನು ಮಾಡಬೇಕು ಮತ್ತು ಹಾಡನ್ನು ಹೇಳಬೇಕು. ಹಾಗಾಗಿ ಆಗ ಅವರು ತಟ್ತಾರಲ್ಲ ನೋಡಿ ದೊಡ್ಡ ಚಪ್ಪಾಳೆ, ಆಗ ಎಲ್ರಿಗೂ ನಮಸ್ಕಾರ ಅಂದ್ಬಿಟ್ಟು ಆಗುವಂಥ ಹೆಮ್ಮೆಯಿಂದ ತಲೆ ಎತ್ತಿ ಆ ನಮಸ್ಕಾರ ಮಾಡಿ. ಇದು ಆ ಕಲಾ ಸರಸ್ವತಿ ಕೊಟ್ಟಂತಹ ಒಂದು ದೊಡ್ಡ ವರಪ್ರಸಾದ. ಹಾಗಾಗಿ ಮನುಷ್ಯ ಯಾವತ್ತೂ ಕೂಡ ಆ ಒಂದು ಒಂದು ಬೇಜಾರಿಲ್ಲದೆ, ಬೇಜಾರು ಮಾಡ್ಕಂಡೆ ಯಾವುದೇ ರೀತಿ ಮನುಷ್ಯ ಯಾವತ್ತೂ ಯಾವಾಗಲೂ ಕೂಡ ಲವಲವಿಕೆಯಿಂದ, ಚೂಟಿಯಿಂದ, ಚಟುವಟಿಕೆಯಿಂದ ಇರಬೇಕು. ಬರೀ ಮಂಕು, ಸುಸ್ತು, ಸಂಕಟ, ಹಂಗ ಈ ಸುಸ್ತು, ಸಂಕಟ, ಈ ಮಂಕು ಯಾಕೆ ಬರುತ್ತೆ? ಮನಸ್ಸಲ್ಲಿ ಯಾವ್ದಾದ್ರು ಒಂದು ಬೇಜಾರು ಇಟ್ಕೊಂಡಾಗ, ಮನಸ್ಸಲ್ಲಿ ಯಾವುದೋ ಒಂದು ಗೊಂದಲಗಳು ಇಟ್ಕೊಂಡಾಗ, ಇದೆಲ್ಲವೇ ಪದೇ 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 ನಮ್ಮ ಮನಸ್ಸಲ್ಲಿ, ನಮ್ಮ ಮೆದುಳಲ್ಲಿ ನಮಗೆ ಯೋಚನೆಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ಯಾವುದಾದ್ರೂ ಒಂದು ಕಲೆಯ ರೂಪ ಮುಖಾಂತರ ನಮ್ಮ ಒಂದು ಕಲೆಯನ್ನು ಪ್ರದರ್ಶನ ಮಾಡೋದ್ರ ಮುಖಾಂತರ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಮಾತಾಡೋದು ಮತ್ತು ಸ್ನೇಹಿತರ ಜೊತೆ ಮಾತಾಡೋದು, ಇದನ್ನೆಲ್ಲ ಮಾಡ್ತಿದ್ರೆ ನಮ್ಮ ಒಂದು ಬೇಜಾರು, ಈ ಮನಸ್ತಾಪಗಳು, ಈ ಒಂದು ದುಃಖ, ಈ ಅಶಾಂತಿ ಎಲ್ಲ ಕೂಡ ತೊಲಗುತ್ತೆ. ನಾವು ಮೇನಾಗಿ ಇಟ್ಕೋಬೇಕು ಅಂತಂದರೆ ಈ ಮನಸ್ಸನ್ನು ಶುದ್ಧವಾಗಿ ಇಟ್ಕೋಬೇಕು. ಮನಸ್ಸನ್ನು ಶುದ್ಧವಾಗಿ ಇಟ್ಕೋಬೇಕು ಅಂತಂದರೆ ಒಳ್ಳೊಳ್ಳೆ ಹ್ಯಾಬಿಟ್ಗಳನ್ನು ಇಟ್ಕೋಬೇಕು, ಒಳ್ಳೊಳ್ಳೆ ಹವ್ಯಾಸಗಳನ್ನು ಇಟ್ಕೋಬೇಕು. ಹಾಗಾಗಿ ಮಾತ್ರ ಈ ಒಂದು ಮಾನಸಿಕ ಈ ಒಂದು ಖಿನ್ನತೆಗೆ ಒಳಗಾಗೋದು ತಪ್ಪುತ್ತೆ ಅಂತಕ್ಕಂಥ ಒಂದು ಸಂದರ್ಭವನ್ನು ಹೇಳ್ತಾ ನಾನು ಈ ಒಂದು ಸಂದರ್ಭದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವತ್ತೂ ಕೂಡ ಮಂಗಳಮುಖಿಯನ್ನು ಕೂಡ ಕೇವಲ ಕಾಣಬಾರ್ದು. ಅವರು ತ್ರಿಶಕ್ತಿ ಅಂದರೆ ಗಂಡು ಅಲ್ಲ ಹೆಣ್ಣು ಅಲ್ಲ, ನಪುಂಸಕಲಿಂಗ, ಈ ಒಂದು ಇವರು ಕೂಡ ಒಂದು ಆಶೀರ್ವಾದವನ್ನು ನಾವು ಪಡ್ಕೋಬೇಕಾಗತ್ತೆ. ಹಾಗಾಗಿ ನನ್ನ ಒಂದು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿ ಬಂದಿರತಕ್ಕಂಥದ್ದು ಹಾಗೂ ಆ ಒಂದು ಮಿಮಿಕ್ರಿ ಮಾಡಿರ್ತಕ್ಕಂಥದ್ದು ಹಾಗೂ ಇನ್ನಿತರ ಒಂದು ಎಲ್ಲ ರೀತಿಯ ಒಂದು ನಮ್ಮ ಸಂಘದ ಒಂದು ಪದಾಧಿಕಾರಿಗಳು ಟೂರ್ ಅಂತ ಹೋಗು ಹೋಗತಕ್ಕಂಥದ್ದು. ನಾನು ಕರ್ನಾಟಕ ಕಾವಲು ಪಡೆಯಲ್ಲಿ ನಾನು ಸದಸ್ಯನಾಗಿದ್ದೇನೆ. ಹಾಗಾಗೂ ಹಾಗಾಗಿ ಎಲ್ಲರೂ ಕೂಡ ವಂದನೆಗಳನ್ನ ತಿಳಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭ ವಂದನೆಗಳು, ಶುಭ ಕಾಮನೆಗಳು, ಧನ್ಯವಾದಗಳು.